Welcome back to jhanvitha creations. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು ಇವತ್ತು ಸ್ಕ್ವೇರ್ ಟೈಪಲ್ಲಿ ನಾನು ಮ್ಯಾಟ್ ಯಾವ ರೀತಿ ಹಾಕೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಈಸಿಯಾಗಿ ನಾವು ಹಳೆ ಸೀರೆಗಳಿಂದ ಮ್ಯಾಟ್ನ ಈ ರೀತಿ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಮನೇಲಿ ಸಿಗುವಂಥ ವೇಲ್ಗಳಿಂದ ಇರ್ಬೋದು, ಸ್ಯಾರಿಗಳಿಂದ ಇರ್ಬೋದು, ಈ ರೀತಿ ನಾವು ಮ್ಯಾಟ್ನ ಮನೆಯಲ್ಲೇ ಮಾಡ್ಕೊಳ್ಬೋದು. ಫಸ್ಟ್ ಟೈಮ್ ನೀವೇನಾದರೂ ವೀಡಿಯೋ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ. ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ನಾನು ಈ ರೀತಿ ಬಟ್ಟೆ ಅಥವಾ ಸೀರೆನ ಈ ರೀತಿ ಒಂದೂವರೆ ಇಂಚಷ್ಟು, ಒಂದು ಅಥವಾ ಒಂದೂವರೆ ಇಂಚಷ್ಟು ಕಟ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದೀನಿ ಹರಿದು. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿ ಹರಿಬೋದು ಅಂತ. ಆ ಆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಬೋದು. ಈ ರೀತಿ ಹರಿದು ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ನಮ್ಗೆ ಯಾವ್ಯಾವ ಕಲರ್ ಬೇಕೋ ಆ ರೀತಿ ನಾವು ಒಂದೇ ಸೀರೆಯಲ್ಲಿ ಹರಿದಿಟ್ಕೊಳ್ಬೋದು. ನಾನಿಲ್ಲಿ ಇದಕ್ಕೆ ಬಳಸ್ತಾ ಇರೋದು ಸೀಸರ್ ಮತ್ತು ನೀಡಲು, ಟ್ವೆಲ್ ಪಾಯಿಂಟ್ ನೀಡಲ್ ಬಳಸ್ತಾ ಇದ್ದೀನಿ. ನಾವು ಯಾವುದಾದ್ರೂ ಬ್ಯಾಂಗಲ್ ಸ್ಟೋರಲ್ಲಾಗಿರ್ಬೋದು ಇದನ್ನು ಸಿಗುತ್ತೆ, ತಗೊಳ್ಬೋದು. ನಾನಿಲ್ಲಿ ಸ್ಟಾರ್ಟಿಂಗು ನಾವು ನಾಟ್ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ನಾವು ಬಟ್ಟೆನ ಈ ರೀತಿ ಇಟ್ಕೊಂಡು ಅದನ್ನು ಒಂದು ಹೋಲ್ ಥರ ಮಡ್ಚ್ಕೊಳ್ಬೇಕು. ನಮ್ಮ ಕಡೆ ಲೆಫ್ಟ್ ಸೈಡ್ ಮಡ್ಚ್ಕೊಂಡು ಇನ್ನೊಂದು ಸಲ ನಾನಿಲ್ಲಿ ಲೆಫ್ಟ್ ಸೈಡೇ ಮಡ್ಚ್ಕೊಳ್ತಾ ಇದ್ದೀನಿ. ಒಳಗಡೆ ಒಂದು ದಾರ ಥರ ಕಾಣುತ್ತೆ ಅಲ್ವಾ ಬಟ್ಟೆ ಪೀಸು, ಅದನ್ನು ಮೇಲೆ ಎಳ್ಕೊಳ್ಬೇಕು. ಅದನ್ನು ನಿಡಲಲ್ಲಿ ಮೇಲೆ ಎಳ್ಕೊಳ್ತೀನಿ. ಇಲ್ಲೊಂದು not create ಆಗುತ್ತೆ. ಈ ರೀತಿ ನಮಗೆ ಒಂದು ಹೋಲ್ ಕ್ರಿಯೇಟ್ ಆಗುತ್ತೆ. ನಾವು ಸ್ಟಾರ್ಟಿಂಗ್ ಈ ರೀತಿ ನಾಟ್ ಹಾಕ್ಕೊಳ್ಬೇಕು. ನಾವು ಈ ರೀತಿ ನಾಟ್ ಹಾಕ್ಕೊಂಡು ಅದು ಚಿಕ್ಕದು ಬೇಕಾದ್ರೂ ದೊಡ್ಡದು ಬೇಕಾದರೂ ಮಾಡ್ಕೊಳ್ಬೋದು. ನಾವು ಬೆರಳಿಗೆ ಬಟ್ಟೆನ ಈ ರೀತಿ ಸುತ್ತಕೊಂಡು ನಾನು ಇಲ್ಲಿ ನಿಡಲಿಂದ ಬಟ್ಟೆನ ಎಳ್ಕೊಂಡು ಬಂದು ಹೋಲ್ ಒಳಗಡೆ ಎಳ್ಕೊಳ್ತಾ ಇದ್ದೀನಿ. ಈ ರೀತಿ ಎಳ್ಕೊಂಡು ಮತ್ತೆ ಇನ್ನೊಂದು ಸಲ ಎಳ್ಕೊಂಡು ಬರೋದು. ಇದನ್ನು ನಾವು ಚೈನ್ ಅಂತ ಕರಿತೀವಿ. ಇದೇ ರೀತಿ ನಾನು ಮೂವತ್ತು ಚೈನ್ಗಳನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಬಟ್ಟೆನ ಎಳ್ಕೊಂಡು ಬರೋದಷ್ಟೇ ನಮ್ಮ ನಿಡಲಿಂದ. ಈ ರೀತಿ ಒಟ್ಟು ನಾವಿಲ್ಲಿ ಮೂವತ್ತು ಚೈನ್ಗಳನ್ನ ಹಾಕ್ಕೊಳ್ಬೇಕು. ನಿಡಲ್ ಸಹಾಯದಿಂದ ದಾರನ ಎಳ್ಕೊಳ್ತಾ ಬ ಮೇಲೆ ಬರಬೇಕು. ಈ ರೀತಿ ಮೂವತ್ತು ಚೈನ್ಗಳನ್ನ ನಾವಿಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಎಕ್ಸ್ಟ್ರಾ ಒಂದು ಚೈನ್ ಹಾಕಿ ನಾನು ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ನಾವು ಹೋಲ್ ಕಾಣುತ್ತಲ್ವ, ಒಂದು ಹೋಲ್ ಬಿಟ್ಟು ನೆಕ್ಸ್ಟ್ ಹೋಲ್ಗೆ ನಾನಿಲ್ಲಿ ಡಬಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಆ ಮೂರು ಹೋಲಲ್ಲೂ ನಾನು ಒಂದು ಸಲ ಎರಡು ಲೂಪಿಂದ ಒಂದು ಸಲ ತಗೊಳ್ತಾ ಇದ್ದೀನಿ, ಮತ್ತೊಂದೆರಡು ಲೂಪಿಂದ ಒಂದು ಸಲ ಬಟ್ಟೆನ ಎಳೆದು ತರ್ತಾ ಇದ್ದೀನಿ. ಸ್ವಲ್ಪ ಲೂಸಾಗಿ ನಾವಿಲ್ಲಿ ಹಾಕ್ಕೊಳ್ಬೇಕಾಗುತ್ತೆ, ಟೈಟ್ ಆದರೆ ನಮಗೆ ಎಳೆಯೋದು ಕಷ್ಟ ಆಗುತ್ತೆ. ನೆಕ್ಸ್ಟ್ ಹೋಲ್ಗೆ ಮತ್ತೆ ನಾನು ಇಲ್ಲಿ ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ.
ಈ ರೀತಿ ಡಬಲ್ ಕ್ರೋಶನ ಹಾಕ್ಕೊಳ್ಬೇಕು. ಎರಡು ಲೂಪಿಂದ ಒಂದು ಸಲ ಮತ್ತು ಎರಡು ಲೂಪಿಂದ ಒಂದು ಸಲ. ನೆಕ್ಸ್ಟ್ ಹೋಲಲ್ಲಿ ಮತ್ತೆ ನಾನಿಲ್ಲಿ ಡಬಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಟೈಟ್ ಆಗಿಬಿಟ್ರೆ ನಮಗೆ ನಿಡಲ್ಲಿಂದ ಎಳೆಯೋದಕ್ಕಾಗಲ್ಲ. ಸಿಲ್ಕ್ ಸ್ಯಾರಿ ಆದ್ದರಿಂದ ಈ ಥರ ಸ್ವಲ್ಪ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗು ಸ್ವಲ್ಪ ಚೈನ್ಗಳನ್ನ ಲೂಸಾಗಿ ಹಾಕ್ಕೊಳ್ಬೇಕು. ಜಾಸ್ತಿ ಲೂಸಾದರೂ ಆಗಲ್ಲ, ಒಂದು ಮೀಡಿಯಮ್ ಆಗಿ ನಾವು ಇಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ನಮಗೆ ಬರುತ್ತೆ ಕಂಬಗಳು. ನಾವಿಲ್ಲಿ ಸಿಂಗಲ್ ಕ್ರೋಶನೂ ಕೂಡ ಮಾಡ್ಕೊಳ್ಬೋದು, ಆದರೆ ಡಬಲ್ ಕ್ರೋಶ ಆದರೆ ಸ್ವಲ್ಪ ಲೆಂತಿ ಉದ್ದ ಆಗಿರುತ್ತೆ, ಬೇಗ ಬೇಗ ನಾವಿಲ್ಲಿ ಹಾಕ್ಕೊಳ್ತಾ ಹೋಗ್ಬೋದು. ಈ ರೀತಿ ನಾವು ಕಂಬಗಳನ್ನ ನಾವಿಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಳ್ಬೇಕು. ನಾವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು. ದಾರನ ಸುತ್ತಕೊಂಡು ಹೋಲ್ಗಳು ಕಾಣಿಸುತ್ತೆ ನಮಗೆ, ಚೈನ್ ಹಾಕ್ಕೊಂಡಿದ್ವಲ್ಲ ಅಲ್ಲಿ ಗ್ಯಾಪ್ಗಳು ಕಾಣಿಸುತ್ತೆ. ಆ ಗ್ಯಾಪಿಂದ ದಾರನ ಮೇಲೆ ತಂದು ನಾವಿಲ್ಲಿ ಬಟ್ಟೆನ ಎರಡೆರಡು ಲೂಪಲ್ಲಿ ಒಂದೊಂದು ಸಲ ದಾರನ ಹೇಳ್ಕೊಳ್ಬೇಕು. ಎರಡರಿಂದ ಒಂದು ಸಲ, ಮತ್ತೆ ಎರಡು ಲೂಪಿಂದ ಒಂದು ಸಲ. ನಾವು ಮನೆಯಲ್ಲಿ ಹಳೆ ಸೀರೆಗಳಿದ್ದರೆ ಈ ರೀತಿ ನಾವು ಮ್ಯಾಟ್ಗಳನ್ನ ನಾವು ಮನೆಯಲ್ಲೇ ಮಾಡಿಟ್ಕೊಳ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ರೌಂಡ್ ಶೇಪಲ್ಲಿ ಸ್ಕ ಹಾಕೋದು ತೋರಿಸಿದ್ದೀನಿ. ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೊಳ್ಬೋದು. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಈ ರೀತಿ ನಾವು ಸ್ಟಾರ್ಟಿಂಗು ಹಾಕ್ಕೊಳ್ಬೇಕಾಗುತ್ತೆ. ಇದೇ ರೀತಿ ನಾವು ಒಂದೇ ಲೆಂತಿಯಾಗಿ ಬರೋ ಹಾಗೆ ನಾವಿಲ್ಲಿ ಹಾಕ್ಕೊಳ್ತಾ ಹೋಗಬೇಕು. ತುಂಬಾ ಈಸಿ ನಮಗೆ ಡಬಲ್ ಕ್ರೋಶ ಸಿಂಗಲ್ ಕ್ರೋಶ ಬಂದರೆ ನಾವು ನೀಟಾಗಿ ಮ್ಯಾಟ್ಗಳನ್ನ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು. ಲಾಸ್ಟ್ ಎಂಡಿಂಗಲ್ಲಿ ತೋರಿಸ್ತೀನಿ ನಾನು. ಇಲ್ಲಿವರೆಗೂ ನಾವು ಸ್ಟಾರ್ಟಿಂಗ್ ಚೈನ್ವರೆಗೂ ಹಾಕ್ಕೊಳ್ತಾ ಹೋಗಬೇಕು. ಲಾಸ್ಟ್ ಎಂಡಿಂಗಲ್ಲಿ ನಾನು ಅದೇ ರೀತಿ.
ನೆಕ್ಸ್ಟ್ ಹೋಲಲ್ಲಿ ಕಾಣುತ್ತಲ್ವ, ಅಲ್ಲೂ ಕೂಡ ನಾವು ಇಲ್ಲೊಂದು ಹೋಲ್ ಕಾಣುತ್ತೆ ಚಿಕ್ಕದು, ಅಲ್ಲೂ ಕೂಡ ನಾವು ಡಬಲ್ ಕ್ರೋಶನೇ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಏರುಪೇರು ಬರುತ್ತೆ. ಈ ರೀತಿ ಕಂಬನ ಹಾಕ್ಕೊಂಡು ಒಂದು ಚೈನ್ನ ಹಾಕ್ಕೊಳ್ತೀನಿ. ನಮಗೆ ಈ ರೀತಿ ಬರುತ್ತೆ ಸ್ಟೆಪ್ಗಳು. ಒಂದು ಚೈನ್ನ ಹಾಕ್ಕೊಂಡು ನಾವು ಬಟ್ಟೆನ ಟರ್ನ್ ಮಾಡ್ಕೊಳ್ತೀವಿ. ನಾವಿಲ್ಲಿ ರೌಂಡ ಸುತ್ತುತ್ತಾ ಇಲ್ಲ, ಬಟ್ಟೆನ ಹಾಗೆ ಟರ್ನ್ ಮಾಡ್ಕೊಳ್ತಾ ಹಾಕ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಕಂಬಗಳನ್ನ ಹಾಕ್ಕೊಳ್ತಾ ಹೋಗ್ತೀನಿ. ನೀಡಲ್ ಮೇಲೆ ಬಟ್ಟೆನ ಸುತ್ತಕೊಂಡು ಫಸ್ಟ್ ಹೋಲ್ ಬಿಟ್ಟು ನೆಕ್ಸ್ಟು ಹೋಲಲ್ಲಿ ನಾನಿಲ್ಲಿ ಕಂಬನ ಹಾಕ್ಕೊಳ್ತಾ ಹೋಗ್ತೀನಿ. ನಾವು ಈ ರೀತಿ ಕಂಬನ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಕಾಣಿಸುತ್ತೆ ನಮಗೆ ಹೋಲ್ಗಳಲ್ಲಿ, ಅದೇ ರೀತಿ ನಾವು ಆ ಹೋಲಲ್ಲಿ ಬಟ್ಟೆನ ತಂದು ಕಂಬನ ಮಾಡ್ಕೊಳ್ಬೇಕು.
ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜ ಫಾಲೋ ಮಾಡಿ. Thank you for watching.